ನೀವು ನೋಡ್ತಾ ಇದ್ದೀರಾ Vijaya Times. ಇದೀ ಹೊತ್ತಿನ HEADLINES. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಪ್ರಕರಣ. ಉಗ್ರರಿಗೆ ಆಶ್ರಯ ನೀಡಿದ ಇಬ್ಬರು ಸ್ಥಳೀಯರ ಬಂಧನ. ಬಂಧಿತರಿಂದ ಎರಡು ಪಿಸ್ತೂಲು, ಮದ್ದುಗುಂಡು ವಶ. ಸಿಂಧೂ ನೀರು ಪಾಕಿಸ್ತಾನಕ್ಕೆ ಹರಿಯಬೇಕು, ಇಲ್ಲದಿದ್ರೆ ಭಾರತೀಯರ ರಕ್ತ ಹರಿಯುತ್ತೆ. ಪಾಕ್ ಪೀಪಲ್ಸ್ ಪಾರ್ಟಿ ಅಧ್ಯಕ್ಷ ಬಿಲಾವಲ್ ಭುಟ್ಟೋ ಎಚ್ಚರಿಕೆ. ಪಾಕ್ ಪ್ರಜೆಗಳಿಗೆ ಭಾರತ ತೊರೆಯಲು ನಾಳೆಯೇ ಡೆಡ್ಲೈನ್. ಕರ್ನಾಟಕದಲ್ಲೇ ಎಂಬತ್ತೆಂಟು ಪಾಕಿಸ್ತಾನ ಪ್ರಜೆಗಳು ವಾಸ. ಉತ್ತರ ಕರ್ನಾಟಕದಲ್ಲಿ ಹದಿನೈದು ಜನ ಇರೋದಾಗಿ ಮಾಹಿತಿ. ಉಗ್ರರ ದಾಳಿಗೆ ಭದ್ರತಾ ವೈಫಲ್ಯವೇ ಕಾರಣ, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆ. ಮೃತಪಟ್ಟ ಕುಟುಂಬಗಳಿಗೆ ಪರಿಹಾರ ನೀಡುವಲ್ಲೂ ಕೇಂದ್ರ ವಿಫಲ. ಪ್ರಧಾನಿ ಮೋದಿ ರಾಜೀನಾಮೆ ನೀಡಲಿ, ಕಾರ್ಮಿಕ ಸಚಿವ ಸಂತೋಷ್ ಲಾಡ್. ಕೇಂದ್ರದ ವಿರುದ್ಧ ವಾಗ್ದಾಳಿ ನಡೆಸಿದ ರಾಜ್ಯ ಸಚಿವರು. ಭಾರತ ಪಾಕಿಸ್ತಾನದಲ್ಲಿ ಯುದ್ಧದ ಕಾರ್ಮೋಡ. ಆಗಸದಲ್ಲಿ ಸುಖೋಯ್ ಹದಿಮೂರು, ರಫೇಲ್ ಸಮರಾಭ್ಯಾಸ. ಬಲೂಚಿಸ್ತಾನದಲ್ಲಿ ಸೇನಾ ದಾಳಿಗೆ ಪಾಕ್ನ ಹತ್ತು ಸೈನಿಕರು ಮೃತ. ಪಾಕ್ಗೆ ಸಿಂಧೂ ನದಿಯ ಒಂದು ಹನಿ ನೀರು ಹರಿಸದಿರಲು ನಿರ್ಧಾರ. ನೀರು ತಡೆಯಲು ಮೂರು ಅಂಶಗಳ ಕಾರ್ಯತಂತ್ರ ರೂಪಿಸಲು ಕೇಂದ್ರದ ಚಿಂತನೆ. ಸಾವಿರದ ಒಂಬೈನೂರ ಅರವತ್ತರ ಸಿಂಧೂ ಜಲ ಒಪ್ಪಂದ ಸ್ಥಗಿತ ನಿರ್ಧಾರ ಶೀಘ್ರವೇ ಜಾರಿ. ಉಗ್ರರನ್ನು ಹುಡುಕಿ ಹುಡುಕಿ ಹೊಡೆಯುತ್ತೇವೆ, ಮೋದಿ ಹೇಳಿಕೆಗೆ ಸಿಎಂ ಸಿದ್ದರಾಮಯ್ಯ ಟಾಂಗ್. ಎರಡ್ ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ದಾಳಿ ಬಳಿಕವೂ ಮೋದಿ ಇದೇ ಮಾತು ಹೇಳಿದ್ರು. ಉಗ್ರರ ದಾಳಿಗೆ ಕೇಂದ್ರದ ಗುಪ್ತಚರ ವೈಫಲ್ಯವೇ ಕಾರಣ ಎಂದ ಸಿಎಂ ಸಿದ್ದರಾಮಯ್ಯ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಪ್ರಕರಣ. ಉಗ್ರರಿಗೆ ಆಶ್ರಯ ನೀಡಿದ ಇಬ್ಬರು ಸ್ಥಳೀಯರ ಬಂಧನ. ಬಂಧಿತರಿಂದ ಎರಡು ಪಿಸ್ತೂಲು, ಮದ್ದುಗುಂಡು ವಶ. ಸಿಂಧೂ ನೀರು ಪಾಕಿಸ್ತಾನಕ್ಕೆ ಹರಿಯಬೇಕು, ಇಲ್ಲದಿದ್ರೆ ಭಾರತೀಯರ ರಕ್ತ ಹರಿಯುತ್ತೆ. ಪಾಕ್ ಪೀಪಲ್ಸ್ ಪಾರ್ಟಿ ಅಧ್ಯಕ್ಷ ಬಿಲಾವಲ್ ಭುಟ್ಟೋ ಎಚ್ಚರಿಕೆ. ಪಾಕ್ ಪ್ರಜೆಗಳಿಗೆ ಭಾರತ ತೊರೆಯಲು ನಾಳೆಯೇ ಡೆಡ್ಲೈನ್. ಕರ್ನಾಟಕದಲ್ಲೇ ಎಂಬತ್ತೆಂಟು ಪಾಕಿಸ್ತಾನ ಪ್ರಜೆಗಳು ವಾಸ. ಉತ್ತರ ಕರ್ನಾಟಕದಲ್ಲಿ ಹದಿನೈದು ಜನ ಇರೋದಾಗಿ ಮಾಹಿತಿ. ಉಗ್ರರ ದಾಳಿಗೆ ಭದ್ರತಾ ವೈಫಲ್ಯವೇ ಕಾರಣ, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆ. ಮೃತಪಟ್ಟ ಕುಟುಂಬಗಳಿಗೆ ಪರಿಹಾರ ನೀಡುವಲ್ಲೂ ಕೇಂದ್ರ ವಿಫಲ. ಪ್ರಧಾನಿ ಮೋದಿ ರಾಜೀನಾಮೆ ನೀಡಲಿ, ಕಾರ್ಮಿಕ ಸಚಿವ ಸಂತೋಷ್ ಲಾಡ್. ಕೇಂದ್ರದ ವಿರುದ್ಧ ವಾಗ್ದಾಳಿ ನಡೆಸಿದ ರಾಜ್ಯ ಸಚಿವರು. ಭಾರತ ಪಾಕಿಸ್ತಾನದಲ್ಲಿ ಯುದ್ಧದ ಕಾರ್ಮೋಡ. ಆಗಸದಲ್ಲಿ ಸುಖೋಯ್ ಹದಿಮೂರು, ರಫೇಲ್ ಸಮರಾಭ್ಯಾಸ. ಬಲೂಚಿಸ್ತಾನದಲ್ಲಿ ಸೇನಾ ದಾಳಿಗೆ ಪಾಕ್ನ ಹತ್ತು ಸೈನಿಕರು ಮೃತ.
ಪಾಕ್ಗೆ ಸಿಂಧೂ ನದಿಯ ಒಂದು ಹನಿ ನೀರು ಹರಿಸದಿರಲು ನಿರ್ಧಾರ. ನೀರು ತಡೆಯಲು ಮೂರು ಅಂಶಗಳ ಕಾರ್ಯತಂತ್ರ ರೂಪಿಸಲು ಕೇಂದ್ರದ ಚಿಂತನೆ. ಸಾವಿರದ ಒಂಬೈನೂರ ಅರವತ್ತರ ಸಿಂಧೂ ಜಲ ಒಪ್ಪಂದ ಸ್ಥಗಿತ ನಿರ್ಧಾರ ಶೀಘ್ರವೇ ಜಾರಿ. ಉಗ್ರರನ್ನು ಹುಡುಕಿ ಹುಡುಕಿ ಹೊಡೆಯುತ್ತೇವೆ, ಮೋದಿ ಹೇಳಿಕೆಗೆ ಸಿಎಂ ಸಿದ್ದರಾಮಯ್ಯ ಟಾಂಗ್. ಎರಡು ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ದಾಳಿ ಬಳಿಕವೂ ಮೋದಿ ಇದೇ ಮಾತು ಹೇಳಿದ್ರು. ಉಗ್ರರ ದಾಳಿಗೆ ಕೇಂದ್ರದ ಗುಪ್ತಚರ ವೈಫಲ್ಯವೇ ಕಾರಣ ಎಂದ ಸಿಎಂ ಸಿದ್ದರಾಮಯ್ಯ.